Hi friends, ಲೈಫ್ನಲ್ಲಿ ನಾವು ಸಕ್ಸಸ್ ಆಗಬೇಕು ಅಂದರೆ Eagle ರೀತಿಯಾಗಿ, ಗಿಳಿ ರೀತಿ ಎಂದಿಗೂ ಕೂಡ ಆಗಬಾರದು. ಗಿಳಿ ಮಾತುಗಳನ್ನು ಚೆನ್ನಾಗಿ ಮಾತಾಡಬಲ್ಲದು, ಆದರೆ ಹೆಚ್ಚು ಎತ್ತರಕ್ಕೆ ಹಾರೋದಿಲ್ಲ. Eagle ಕಡಿಮೆ ಮಾತನಾಡುತ್ತೆ, ಆದರೆ ಆಕಾಶವನ್ನು ಟಚ್ ಮಾಡುವ will power ಅದಕ್ಕೆ ಇರುತ್ತೆ. Eagle is the king of the sky. ಇದನ್ನು ಆಕಾಶದ ರಾಜ ಅಂತಾನೆ ಕರೀತಾರೆ. ಇದರಲ್ಲಿ ಯಾವುದೋ ಒಂದು ಪಾಯಿಂಟ್ ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಹಾಗಾದರೆ ಈಗಲ್ನಿಂದ ನಾವು ಈ ವಿಡಿಯೋದಲ್ಲಿ ಲೈಫ್ ಲೆಸನ್ನನ್ನು ತಿಳಿದುಕೊಳ್ಳೋಣ. ಹದ್ದು ಯಾವಾಗಲೂ ಒಂಟಿಯಾಗಿ ಹಾರುತ್ತೆ, ಬೇರೆ ಯಾವ ಪಕ್ಷಿಗಳ ಜೊತೆ ಸೇರಿ ಹಾರೋದಿಲ್ಲ. ಯಾಕಂದರೆ ಅದಕ್ಕೂ ಕೂಡ ಗೊತ್ತು, ನಾವು ಯಾರ ಜೊತೆ ಸೇರ್ತೀವೋ ಅವರ ಹಾಗೆ ನಮ್ಮ ಮೈಂಡ್ಸೆಟ್ ಕೂಡ ಬದಲಾಗುತ್ತೆ. ಯಾರು ನ್ಯಾರೋ ಮೈಂಡೆಡ್ ಪೀಪಲ್ ಇರ್ತಾರೋ ಅವರು ನಮ್ಮ ಗೋಲ್ಸ್ ಆ್ಯಂಡ್ ಡ್ರೀಮ್ಸನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ತಾವು ಮಾಡಿದ ಮಾತ್ರ ಸರಿ, ಬೇರೆಯವರು ಮಾಡಿದ ಎಲ್ಲ ತಪ್ಪು ಅಂತ ಹೇಳ್ತಾ ಇರ್ತಾರೆ. ಇಂಥವರಿಂದ ಜೀವನದಲ್ಲಿ ದೂರ ಇರಬೇಕು. ಜೀವನದಲ್ಲಿ ಒಂಟಿಯಾಗಿ ಸಾಧಿಸಲು ಟ್ರೈ ಮಾಡಿ. ಹೀಗೆ ನೀವು ಮಾಡಲಿಲ್ಲ ಅಂದರೆ ನಿಮ್ಮ ಸಾಮ್ಯತೆ ಏನು ಅಂತ ಎಂದಿಗೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಹದ್ದುಗಳಿಗೆ ಯಾವಾಗ 40 ವರ್ಷವಾಗುತ್ತೋ ಆವಾಗ ಅದರ ಮೂಗು ವೀಕ್ ಆಗುತ್ತೆ ಮತ್ತು ರೆಕ್ಕೆಗಳು ತುಂಬ ದೊಡ್ಡದಾಗಿ ಬೆಳೆಯುತ್ತೆ. ಇದರಿಂದ ಬೇಟೆಯಾಡಲು ತುಂಬ ಕಷ್ಟಪಡುತ್ತೆ. ಆದರೂ ಕೂಡ ತನ್ನ ಸೋಲನ್ನು ಒಪ್ಪಿಕೊಳ್ಳದೆ 150 ದಿನ ತುಂಬ ನೋವಿನಲ್ಲಿರುತ್ತೆ ಮತ್ತು ಅದರ ಕೊಕ್ಕನ್ನು ಒಂದು ಮರಕ್ಕೆ ಜೋರಾಗಿ ಚುಚ್ಚಿ ಚುಚ್ಚಿ ಆ ಕೊಕ್ಕನ್ನು ಮುರಿದುಕೊಳ್ಳುತ್ತೆ. ಮತ್ತು ಹೊಸದಾಗಿ ಬೆಳೆದ ಕೊಕ್ಕಿನಿಂದ 30 ವರ್ಷಗಳ ಕಾಲ ಸಂತೋಷದಿಂದ ಬದುಕುತ್ತೆ. ನಮ್ಮ ಜೀವನ ಎಷ್ಟೇ ಕಷ್ಟ ಆದರೂ ನಾವು ಬೆಳೆಯುವ ಸ್ಕಿಲ್ಸನ್ನು ಬೆಳೆಸ್ಕೊಳ್ಬೇಕು. ದೊಡ್ಡ ಬಿರುಗಾಳಿ ಬಂದಾಗ ಪಕ್ಷಿಗಳು ಹೋಗಿ ಬಚ್ಚಿಟ್ಟುಕೊಳ್ಳುತ್ತೆ, ಆದರೆ ಹದ್ದುಗಳು ಅದರಿಂದ ಹೆದರೋದಿಲ್ಲ ಮತ್ತು ಮೇಲಕ್ಕೆ ಹಾರುತ್ತೆ. ಎಷ್ಟು ಮೇಲಕ್ಕೆ ಹಾರುತ್ತೆ ಅಂದರೆ ಮೋಡಗಳಿಗಿಂತ ಮೇಲಕ್ಕೆ ಹಾರುತ್ತೆ. ಪ್ರತಿ ಸಮಸ್ಯೆ ನಮಗೆ ಒಂದು ದೊಡ್ಡ ಅವಕಾಶವನ್ನು ತರುತ್ತೆ. ಮತ್ತೊಂದು ವಿಷಯ ಏನಂದರೆ, ಹದ್ದುಗಳಿಗೆ ಎಷ್ಟು ಹಸಿವಾದರೂ ಕೂಡ ಸತ್ತಿರುವಂತಹ ಮಾಂಸವನ್ನು ತಿನ್ನೋದಿಲ್ಲ. ಅದರ ಬದಲಾಗಿ ಬೇಟೆ ಮಾಡಿ ಫ್ರೆಶ್ ಫುಡ್ಡನ್ನು ತಿನ್ನುತ್ತೆ. ಇಂದು ಆಗಿದ್ದನ್ನು ಬಿಟ್ಟು ನಾಳೆಯ ಬಗ್ಗೆ ಯೋಚನೆ ಮಾಡಬೇಕು. ನಮಗೆ ನೋವನ್ನು ತರುವ ಹಿಂದಿನ ನೆನಪನ್ನು ಪ್ರೆಸೆಂಟ್ಗೆ ಯಾವತ್ತೂ ತರಬಾರದು. ಏಕೆಂದರೆ ನಿಮ್ಮ ಪ್ರೆಸೆಂಟ್ ಪಾಸ್ಟ್ಗೆ ಬಂದರೆ ನಿಮ್ಮ ಪಾಸ್ಟ್ ಯಾವತ್ತೂ ಪ್ರೆಸೆಂಟ್ನಲ್ಲಿ ಇರೋಕೆ ಬಿಡೋದಿಲ್ಲ, ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡೋಕೆ ಬಿಡೋದಿಲ್ಲ. ನಡೆದು ಹೋದ ಘಟನೆಗಳ ಬಗ್ಗೆ ಪಾಠವನ್ನು ಕಲಿಯಬೇಕೇ ಹೊರತು ಅದರ ಬಗ್ಗೆ ಆಲೋಚನೆ ಮಾಡ್ತಾ ಕೂರಬಾರದು.
ಹದ್ದುಗಳಿಗೆ ಯಾವಾಗ ತಾವು ಮೊದಲನೇ ಸಲ ಹಾರೋದಕ್ಕೆ ಸಾಧ್ಯವಾಗುತ್ತೋ ಆಗ ಅದರ ತಾಯಿ ಹದ್ದು ತಮ್ಮ ಗೂಡಿನಲ್ಲಿ ಇರುವ ಮೆತ್ತನೆಯ ಕಡ್ಡಿ ಕಸವನ್ನು ತೆಗೆದು ಹಾಕುತ್ತೆ. ಕಾರಣ ಇದರಿಂದ ಅನ್ಕಂಫರ್ಟೇಬಲ್ ಫೀಲ್ ಆಗಬೇಕು ಅಂತ. ಅಷ್ಟೇ ಅಲ್ಲ, ಹದ್ದುಗಳು ತಮ್ಮ ಗೂಡನ್ನು ತುಂಬ ಎತ್ತರದಲ್ಲಿ ನಿರ್ಮಾಣ ಮಾಡುತ್ತೆ. ಏಕೆಂದರೆ ಹದ್ದಿನ ಮರಿಗಳು ಗೂಡಿನಿಂದ ಕೆಳಗೆ ಬಿದ್ದರೂ ಕೂಡ ಹಾರೋದನ್ನು ಕಲಿಯುತ್ತೆ ಅಂತ. ಹದ್ದು ಒಂದು ಪಕ್ಷಿ ಆದರೂ ಕೂಡ ಅದಕ್ಕೆ ಚೆನ್ನಾಗಿ ಗೊತ್ತು, there is a no growth in comfort zone ಅಂತ. ಆದರೆ ಈ ಭೂಮಿ ಮೇಲೆ ಅತ್ಯಂತ ಬುದ್ಧಿ ಇರುವ ಮನುಷ್ಯರು ಇದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ. ಹದ್ದು ಪಕ್ಷಿಗಳಿಗೆಲ್ಲ ರಾಜ. ಸುಮ್ಮನೆ ರಾಜ ಆಗೋದಿಲ್ಲ ಅಲ್ವಾ? ಯಾರ ಮಾತನ್ನು ಕೇಳ್ತಾರೋ, ಯಾರನ್ನ ನೋಡಿ ಭಯ ಪಡ್ತಾರೋ ಅವರು ರಾಜರಾಗ್ತಾರೆ. ಕಿಂಗ್ ಆಗಬೇಕು ಅಂದರೆ ಪವರ್ ಅನ್ನೋ ವೆಪನ್ ನಮ್ಮ ಹತ್ರ ಇರಬೇಕು. ನಿಮ್ಮ ರೆಗ್ಯುಲರ್ ಲೈಫ್ನಲ್ಲಿ ಸೈಕಾಲಜಿಯನ್ನು ಬಳಸಿದರೆ ಎಂತಹ ಸಿಚುವೇಶನ್ನಲ್ಲಿ ಇದ್ದರೂ ಕೂಡ ನೀವು ಗೆಲ್ಲಬಹುದು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ ಕರ್ನಾಟಕ.